ಇಷ್ಟೆಲ್ಲ ಚರ್ಚೆ ಒಂದು ಕಡೆ ಆಗ್ತಾ ಇದೆ. ಸಿ ಎಂ ಸಿದ್ದರಾಮಯ್ಯನವರು ತಮ್ಮ ಮಗನ ಹೇಳಿಕೆಗೆ ಸಂಬಂಧಪಟ್ಟಂತೆ M L C Yathindra Siddaramaiah ಹೇಳಿದ್ದಾರಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವ್ರ ವರ್ಷ ನಾವು ವೇಟ್ ಮಾಡ್ತಾ ಇದ್ವಿ. ಏನು ಹೇಳಿದ್ದಾರೆ ಕೇಳಿ.
ಯತೀಂದ್ರನ ತಿರುಚಿ ಮಾಡಿದ್ರೆ ಏನಂತ ಹೇಳಿ ನಾನು ಕೇಳಿದೆ, ಸೈದ್ಧಾಂತಿಕವಾಗಿ ಮಾತಾಡಿದ್ದೀನಿ ಅಂತ ಹೇಳ್ದ. ಸಿ I I I C Yathindra ಕೇಳಿದೆ ನಾನು, ನೀನು ಏನಂತ ಹೇಳಿದ್ದೀಯ ಅಂತ. ಅದು ಹೇಳಿದಾಗ ಯತೀಂದ್ರ ಹೇಳಿದ್ದು, ಸೈದ್ಧಾಂತಿಕವಾಗಿ ಮಾತ್ರ ಮಾತಾಡಿದ್ದೀನಿ, ಇಂಥವರೇ ಮುಂದಿನ ಮುಂದೆ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿಲ್ಲ ಅಂತ ಹೇಳ. ಯತೀಂದ್ರನ ತಿರುಚಿ ಮಾಡಿದ್ರೆ ಏನಂತ ಹೇಳಿ ನಾನು ಕೇಳಿದೆ, ಸೈದ್ಧಾಂತಿಕವಾಗಿ ಮಾತಾಡಿದ್ದೀನಿ ಅಂತ ಹೇಳ್ದ. ಸಿ I I I C Yathindra ಕೇಳಿದೆ ನಾನು, ನೀನು ಏನಂತ ಹೇಳಿದ್ದೀಯ ಅಂತ. ಅದು ಹೇಳಿದಾಗ ಯತೀಂದ್ರ ಹೇಳಿದ್ದು, ಸೈದ್ಧಾಂತಿಕವಾಗಿ ಮಾತ್ರ ಮಾತಾಡಿದ್ದೀನಿ, ಇಂಥವರೇ ಮುಂದಿನ ಮುಂದೆ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿಲ್ಲ ಅಂತ ಹೇಳ.
ಈಗ ಸ ಸೈದ್ಧಾಂತಿಕವಾಗಿ ಮಾತ್ರ ಹೇಳಿದ್ದೀನಿ ಅಂತೇಳಿ ಯತೀಂದ್ರ ಹೇಳಿದ್ರು ಅಂತ ಸಿ ಎಂ ಸಿದ್ದರಾಮಯ್ಯನವರು ಹೇಳ್ತಾ ಇರೋದು.
ಕರೆಕ್ಟ್ ಕರೆಕ್ಟ್
ಈ ಸೈದ್ಧಾಂತಿಕ ವಿಚಾರ ಬಂದಾಗ ಸತೀಶ್ ಜಾರಕಿಹೊಳಿ ಅವ್ರಿಗೆ ನಾಳಿನ ಅರಮನೆ ಮೈದಾನ ಕರೆದ್ಬಿಟ್ಟು ನೀವು ಇನ್ಮೇಲೆ ಸೈದ್ಧಾಂತಿಕ ಸಾರಥಿ, ಅಹಿಂದದ ಸೈದ್ಧಾಂತಿಕ ಸಾರಥಿ ನೀನಪ್ಪ, ಇನ್ಮೇಲೆ ಪ ರಾಜ್ಯ ಪೂರ್ತಿ ಸಿದ್ಧಾಂತನ ಮಾತಾಡ್ಕೊಂಡು ನೀನು ತಿರುಗಾಡ್ತಾ ಇರು, ಜವಾಬ್ದಾರಿ ಕೊಟ್ಬಿಡಿ ಅವ್ರಿಗೆ.
ಆಯ್ತು. ಈಗ ರಮಾಕಾಂತ್, ಹಾಂ ಹಾಂ
ಇಲ್ಲಿ ಇನ್ನೊಂದು ವಾಸ್ತವ ಇದೆ ಗೌಡ್ರೆ, ಯಾರನ್ನು ಏನು ಜನ ನೋಡ್ತಿರ್ತಾರೆ.
ಕರೆಕ್ಟು,
ಇಲ್ಲಿ ಇನ್ನೊಂದು ಏನಾಗಿದೆ ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಅವಧಿ ಇನ್ನೂ ಎರಡೂವರೆ ವರ್ಷ ಆಯ್ತಾ ನಾವೆಲ್ಲರೂ ಅಂದ್ಕೊಂಡಿದ್ದೀವಿ, ಐದು ವರ್ಷ ಒಬ್ಬರು ಮುಖ್ಯಮಂತ್ರಿ ಆದರೆ ಐದು ವರ್ಷ ಅಂತ ಹೇಳಿ.
ಕರೆಕ್ಟ್.
ಈ ಥರದ ಮಾತುಗಳು ಅವ್ರ ಕಡೆ ಬಣದಿಂದನೇ ಪದೇ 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 ಬರ್ತಿರೋದು ನೋಡಿದ್ರೆ ಮುಂದೆ ಯಾರು ಮುಖ್ಯಮಂತ್ರಿ ಆಗ್ತಾರೋ ಗೊತ್ತಿಲ್ಲ, ಆದರೆ ಮುಖ್ಯಮಂತ್ರಿ ಬದಲಾವಣೆ ಅಂತೂ ಹಾಗೆ ಆಗುತ್ತೆ ಅನ್ನೋ ಒಂದು ಮೆಸೇಜ್ ಅಂತೂ ಹೋಗ್ತಾ ಇದೆ. ಇದು ನಿಜನಾ?
ಇಲ್ಲ, ನಿಜ ಅಲ್ಲ ನೀವು ಹೇಳಿದ ಮಾತಲ್ಲಿ.
ಏನೂ ಇಲ್ದಿದ್ರೆ ಅಭದ್ರತೆ ಮಾತು ಅವ ಬಣದಿಂದನೇ ಯಾಕೆ ಬರುತ್ತೆ?
ಸಿ, ಒಂದು ಒಂದು ಈಗ ಒಂದು ಒಂದು ನೀವು ನೀವು ನಿಮ್ಮ ಮಾತಿಗೆ ಮುಂಚೆ ಬಿ ಜೆ ಪಿ ವಕ್ತಾರರು ಮತ್ತು ಮಹೇಂದ್ರ ಅವರು ಹೈಕಮಾಂಡ್ ದುರ್ಬಲ ಆಗಿದೆ, ಇಲ್ಲಿ ಅಸ್ತವ್ಯವಸ್ಥೆ ಆಗಿದೆ, ಜನ ರೋಸ್ ಹೋಗ್ತಾ ಇದ್ದಾರೆ, ಆ ಥರದ್ದು ಏನೂ ಆಗಿಲ್ಲ.
ಹ್ಞೂ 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 ಓಕೆ
ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ. ಅದ್ರ ಬಗ್ಗೆ ಮುಖ್ಯಮಂತ್ರಿ ಬದಲಾವಣೆಯ ಚರ್ಚೆ ಕೆ ಪಿ ಸಿ ಸಿ ಅಧ್ಯಕ್ಷರಲ್ಲಾಗಲಿ, ಸಿದ್ದರಾಮಯ್ಯನವರಲ್ಲಾಗಲಿ, ಹೈಕಮಾಂಡ್ ಆಗಲಿ ಚರ್ಚೆ ನಡೀತಾ ಇಲ್ಲ.
ಹ್ಞೂ ಹ್ಞೂ
ಕೆಲವು ಮಾನ್ಯ DK Shivakumar ಪರವಾಗಿರೋರು ಇವರು ಮುಖ್ಯಮಂತ್ರಿ ಆಗಲಿ ಅಂತ ಆಸೆ ಪಟ್ಟು ಕೇಳೋದ್ರು ತಪ್ಪಿಲ್ಲ, ಅದು ಹೇಳ್ತಿದ್ದಾರೆ.
ಹ್ಞೂ
ಸಿದ್ದರಾಮಯ್ಯನವ್ರನ್ನ ಪ್ರಶ್ನೆ ಮಾಡಿದಾಗ, ಮಾಧ್ಯಮದ ಪ್ರಶ್ನೆ ಮಾಡಿದಾಗ ನಾನೇ ಐದು ವರ್ಷ ಮುಖ್ಯಮಂತ್ರಿ ಅಂತ ಅವ್ರು ಹೇಳಿದ್ದಾರೆ.
ಹ್ಞೂ
ಸೊ ಹೈಕಮಾಂಡು ಅದಕ್ಕೆ ಏನು ಇಲ್ಲಿನ ಚರ್ಚೆಗೆ ಇಂಥ ಚರ್ಚೆಗಳಿಗೆ ಸಣ್ಣ ಪುಟ್ಟ ಚರ್ಚೆಗಳೆಲ್ಲ ಏನು ಕಿವಿ ಕೊಡಬೇಕಾದಿಲ್ಲ, ನೀವು ಒಳ್ಳೆ ಆಡಳಿತ ಮಾಡ್ತಿದ್ರೆ ಮಾಡಿ ಅಂತ ಹೇಳಿದ್ದಾರೆ. ಇಷ್ಟು ವ್ಯವಸ್ಥೆ.
ಹ್ಞೂ
ಆದಾಗ್ಯೂ ಕೂಡ ನೀವು ಹೇಳೋ ಪ್ರಕಾರದಲ್ಲಿ ನೋಡಿ, ಎಲ್ಲ ಪಕ್ಷಗಳಲ್ಲೂ ಜಾತಿ ವ್ಯವಸ್ಥೆ ಇದೆ, ಎಲ್ಲ ನಾಯಕ ಸಮಾಜದಲ್ಲೂ ಜಾತಿ ವ್ಯವಸ್ಥೆ ಇದೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಪಕ್ಷದಲ್ಲಿ ಎಸ್ ಸಿ ಮೋರ್ಚಾ ಇದೆ, ಎಸ್ ಟಿ ಡಿಪಾರ್ಟ್ಮೆಂಟ್ ಇದೆ, ಮೈನಾರಿಟಿ ಡಿಪಾರ್ಟ್ಮೆಂಟ್ ಇದೆ, ಒ ಬಿ ಸಿ ಡಿಪಾರ್ಟ್ಮೆಂಟ್ ಇದೆ.
ಹ್ಞೂ ಹ್ಞೂ
ಬಿ ಜೆ ಪಿನಲ್ಲೂ S C Morcha, S T Morcha ಈ ಥರ ಎಲ್ಲ ಕಡೆನೂ ಇದೆ.
ಓಕೆ ಹ್ಞೂ
ಮೈನಾರಿಟಿ ಮೋರ್ಚಾ ಕೂಡ ಇದೆ ಅವರಲ್ಲಿ. ಸಿ ಆ ಥರ ಇರಬೇಕಾದ್ರೆ ಆ ಸಂಘಟನೆಯನ್ನು ಯಾರಾದರೂ ಪಕ್ಷದಿಂದಲೂ ಮಾಡ್ತಾರೆ, ಪಕ್ಷನೂ ಬಿಟ್ಟು ಆಚೆಗಳನ್ನು ಕೂಡ ಸಾಂಸ್ಕೃತಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಯಾರೋ ಸಂಘಟನೆ ಮಾಡಿದ್ರೆ ಪಕ್ಷಗಳಿಗಾದ್ರೆ ಅದನ್ನ ನಾವು ಯಾರೂ ಬೇಡ ಅಂತ ಹೇಳೋದಿಲ್ಲ.
ಹ್ಞೂ ಅಲ್ಲ, ಈಗ ಈ ಸೈದ್ಧಾಂತಿಕ ಸಾರಥಿ ಈ ಸೈದ್ಧಾಂತಿಕ ಸಾರಥಿ ಆಯ್ಕೆ ಮತ್ತು ಅಧಿಕಾರ ಹಸ್ತಾಂತರ, ಅಹಿಂದ ಸೈದ್ಧಾಂತಿಕ ಸಾರಥಿಯ ಕೈಗೆ ಅಧಿಕಾರ ಹಸ್ತಾಂತರ ಮಾಡುವ ಒಂದು ಕಾರ್ಯಕ್ರಮ ನಿಗದಿ ಮಾಡಿ ನೀವು ಯತೀಂದ್ರ ಅವ್ರನ್ನೇ ಮುಂದೆ ಕರೆಸ್ಬಿಟ್ಟು ಕೊಟ್ಟುಬಿಡಿ ಸತೀಶ್ ಜಾರಕಿಹೊಳಿ, ಸಿದ್ಧಾಂತ ಮಾತಾಡ್ಕೊಂಡು ಹೋಗ್ರಪ್ಪ ನೀವು, ನಮ್ಗೆ ಈ ಅಧಿಕಾರ ನೀನು ವಹಿಸ್ತಾ ಇದ್ದೀವಿ ಅಂತ ಹೇಳಿ.
ಆದರೆ ಅದ ಆದರೆ ಹ್ಞೂ ಆ ಥರದ್ದು ಯಾವುದಿಲ್ಲ. ಹ್ಞೂ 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 ಈಗ ಈಗ ಇದು ಒಂದು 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 ಒಂದೇನು ಗೊತ್ತು, ಕರೆಕ್ಟ್, ಮುಖ್ಯಮಂತ್ರಿ ಹುದ್ದೆ ಕರೆಕ್ಟ್.
ಮುಖ್ಯಮಂತ್ರಿ ಹುದ್ದೆ ಬಗ್ಗೆ ಮಾತಾಡಿಲ್ಲ ತಾನೇ ಅವರು, ನಿಜ ಅಲ್ವಾ? ಅದಕ್ಕೊಂದು ಪ್ರಮಾಣ ವಚನ ಮಾಡಿಬಿಟ್ಟು ಕಳಿಸ್ಬಿಡಿ.
ನೋಡಿ, ಮಾನ್ಯ ಯತೀಂದ್ರ ಅವರು ಮುಖ್ಯಮಂತ್ರಿ ಹುದ್ದೆ ಬಗ್ಗೆ ಮಾತಾಡಿಲ್ಲ, ಕೆ ಪಿ ಸಿ ಸಿ ಅಧ್ಯಕ್ಷರ ಹುದ್ದೆ ಬಗ್ಗೆ ಮಾತಾಡಿಲ್ಲ, ಯಾವುದೇ ದೊಡ್ಡ ಹುದ್ದೆ ಬಗ್ಗೆ, ಲಾಭದಾಯಕ ಹುದ್ದೆ ಬಗ್ಗೆ ಮಾತಾಡಿಲ್ಲ, ಮಂತ್ರಿಗಿರಿಯ ಬಗ್ಗೆ ಮಾತಾಡಿಲ್ಲ.
ಹ್ಞೂ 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 ಹ್ಞೂ
ಅವರು ಸ್ಪಷ್ಟವಾಗಿ ಹೇಳಿದೆ ಅಂದರೆ ಒಂದು ಆಂದೋಲನ ಮತ್ತು ಚಳುವಳಿ.
ಹ್ಞೂ
ಮೊನ್ನೆ ಸಿದ್ದರಾಮಯ್ಯನವರು ರಾಜಕೀಯ ಘಟ್ಟದಲ್ಲಿ ಕೊನೆಗಳಿಗೆಲ್ಲಿದ್ದಾರೆ.
ಹ್ಞೂ
ರಾಜಕೀಯವಾಗಿ ಇನ್ನೂ ಮುಂದಕ್ಕೆ ಅಷ್ಟೇ ಸಕ್ರಿಯವಾಗಿ ಈ ಸಂಘಟನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗಲ್ಲ.
ಹ್ಞೂ
ಕಳೆದ ಇಪ್ಪತ್ತೈದು ವರ್ಷ ಎಸ್ಪೆಷಲಿ ಕಾಂಗ್ರೆಸ್ ಬಂದ ಮೇಲಂತೂ ಅದು ತೀವ್ರಗತಿನಲ್ಲಿ ಅಹಿಂದ ಮೂವ್ಮೆಂಟ್ ಮಾಡಿದರು.
ಹ್ಞೂ ಹ್ಞೂ
ಸೊ ಯಾರು ಕಾಂಗ್ರೆಸ್ ಸಿದ್ಧಾಂತವನ್ನು ಒಪ್ತಾರೆ, ಯಾರು ವೈಚಾರಿಕತೆ ಇದ್ದಾರೆ, ಆ ಸಿದ್ಧಾಂತ ಒಪ್ಪುವಂಥವ್ರು ಬಹಳ ಯುವ ನಾಯಕತ್ವ ಬಲ ಇದೆ, ಅವ್ರಿಗೊಬ್ರು ಮುಂದಾಳತ್ವ ತಗೊಳ್ಳುವಂಥವ್ರು ಸತೀಶ್ ಜಾರಕಿಹೊಳಿ ಆಗಬಹುದು ಅಂತ ಹೇಳಿ ಆ ಬೆಳಗಾವಿನಲ್ಲಿ ಹೇಳಿದ್ದಾರೆ.
ಹ್ಞೂ ಹ್ಞೂ
ಅದರಿಂದ ಸತೀಶ್ ಜಾರಕಿಹೊಳಿ ಅವರು ಮಾತ್ರ ಸಾಧ್ಯ, ಮಿಕ್ಕಿದ ಯಾರಿಗೂ ಸಾಧ್ಯ ಇಲ್ಲ ಅಂತಿಲ್ಲ.
ಹ್ಞೂ
ಮನೆ ಸತೀ ಸತೀಶ್ ಜಾರಕಿಹೊಳಿ ಆದರೂ ಕೂಡ ಎಲ್ಲರೂ ಒಟ್ಟಿಗೆ ತೆಗೆದುಕೊಂಡೇ ನಾಯಕತ್ವ ಮಾಡಬೇಕಾಗತ್ತೆ.
ಹ್ಞೂ
ಅಂದರೆ ಈ ಈ ಥರ ಏನು ಚಳುವಳಿ ಮಾಡೋದಿದ್ರೆ ಅಥವಾ ಬೇರೆಯವರೇ ಮಾಡಿದ್ರು ಕೂಡ ಅದನ್ನು ನೀವು ಯಾರಿಗೇ ಹೇಳಿ, ಕರ್ನಾಟಕ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲರಿಗೂ ಆ ಅರ್ಹತೆ, ಶಕ್ತಿ, ಸಾಮರ್ಥ್ಯ ಇದ್ದೇ ಇದೆ.
ಹ್ಞೂ ಹ್ಞೂ ಹ್ಞೂ
ಯಾರೇ ಈ ಥರ ಚಳುವಳಿಗಳನ್ನು ಮಾಡಿದ್ರು ಕೂಡ ಸಾಮಾಜಿಕ ಮತ್ತು ರಾಜ
ಅಲ್ಲಿ ಈ ಉಳಿದಿರೋ ಎರಡೂವರೆ ವರ್ಷಗಳ ಅವಧಿಗೆ ಸೈದ್ಧಾಂತಿಕ ಸಾರಥ್ಯದ ವಿಚಾರದಲ್ಲಿ, ನಾಯಕತ್ವದ ವಿಚಾರದಲ್ಲಿ ಯಾವ ದೊಡ್ಡ ಬರ ಬಂದು, ಕೊರತೆ ಬಂದು, ಹಾಹಾಕಾರ ಎದ್ದಿ ನಾಯಕರಿಲ್ಲ ನಾಯಕರಿಲ್ಲ ಅಂತ ಹೇಳೇನೋ ಬಂದು ಅದಕ್ಕೆ ಯತೀಂದ್ರ ಅವ್ರು ಮಾತಾಡುವಂಥ ಪರಿಸ್ಥಿತಿ ಏನು ಉದ್ಭವ ಆಗಿತ್ತು ಅಂತ ತತ್ಕ್ಷಣದ ಕಾರಣ ಇದಕ್ಕೆ.
ಇಲ್ಲ ನಮ್ಮಲ್ಲಿ ಇಲ್ಲ ಇಲ್ಲ ನಮ್ಮಲ್ಲಿ ಹಾಹಾಕಾರ ಬಂದಾಗ, ಹಾಹಾಕಾರ ಯಾವುದೋ
ಅದಕ್ಕೆ ಸಿದ್ದರಾಮಯ್ಯನವರಿಗೆ ಸಪೋರ್ಟ್ ಕೊಡುವಂಥದ್ದು.
ಓಕೆ ಓಕೆ
ಹಾಹಾಕಾರವಾಗಿ ಬಂದಾಗ ಅದನ್ನು ಹೇಳಿಕೆಯನ್ನು ಕೊಡಬೇಕು, ಹಾಹಾಕಾರ ಆ ಥರ ಏನಿಲ್ಲ. ಈ ಚಳುವಳಿಗಳಂತ ಇರ್ತಾವಲ್ಲ, ಈ ಸಾಮಾಜಿಕ ಚಳುವಳಿಗಳು
ಹಾಂ, ಈ ಈ ಅಹಿಂದ ಚಳುವಳಿ ನಾಯಕತ್ವದ ಕೊರತೆಯಿಂದ ಇದೀಗ ಬಳಲ್ತಾ ಇತ್ತಾ ಅದು?
ನೋಡಿ, ಈಗ ಬಳಲ್ತದೆ ಅನ್ನೋದಕ್ಕಿಂತ ನಿಮ್ಗೊಂದು ನೋಡಿ, ಈಗ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸು ನಿಷ್ಕ್ರಿಯ ರಾಜ್ಯದಲ್ಲಿ, B J
ಹ್ಞೂ
ನಿಮ್ಮ ಪ್ರಶ್ನೆ ಕೇಳಿದ್ದು,
P J D S ಇವತ್ತು ನಗಣ್ಯ ಆಗಿದೆ, ವಿರೋಧ ಪಕ್ಷವಾಗೂ ನಗಣ್ಯ ಆಗಿದೆ.
ಹ್ಞೂ ಹ್ಞೂ
ಅವರು ಹದಿನೆಂಟು ಹತ್ತೊಂಬತ್ತು ಜನ ಸಂಸದರಿದ್ರು ಕೂಡ ನಾಪತ್ತೆ, ನಿಷ್ಕ್ರಿಯ ಆಗಿದ್ದಾರೆ.
ಹ್ಞೂ
ಈ ಸಮಯದಲ್ಲಿ ಎಲ್ಲ ರೀತಿಯ ಕಾಂಗ್ರೆಸ್ ಪಕ್ಷಕ್ಕೆ ಅನುಕೂಲವಾದಂಥ ಎಲ್ಲ ಚಳುವಳಿಗಳು ನಡೀಲಿ, ಸಾಮಾಜಿಕ ಚಳುವಳಿ ನಡೀಲಿ, ರೈತ ಪರ ಚಳುವಳಿ ನಡೀಲಿ, ಕನ್ನಡ ಪರ ಚಳುವಳಿ ನಡೀಲಿ, ಅದರಿಂದ ಸಮಾಜಕ್ಕೂ ಒಳ್ಳೇದಾಗಲಿ, ನಮ್ಮ ಪಕ್ಷಕ್ಕೂ ಒಳ್ಳೇದಾಗಲಿ, ಸರ್ಕಾರಕ್ಕೂ ಒಳ್ಳೇದಾಗಲಿ ರಾಜ್ಯದಲ್ಲಿ.
ಹ್ಞೂ ಓಕೆ. ಹ್ಞೂ
ಅದರಿಂದ ಅದರಿಂದ
ಸರ್ಕಾರ ಏನೂ ಮಾಡದೇ ಇದ್ದಾಗ ಚಳುವಳಿಗಳು ಮುನ್ನೆಲೆಗೆ ಬರೋದು ಗೌಡ್ರೆ.
ಇಲ್ಲ ಇಲ್ಲ ನಮ್ಮಲ್ಲಿ ಏನು ಗೊತ್ತಾ, ನಮ್ಮ ಅದು ಸಿ ಇಲ್ಲೇನು ಗೊತ್ತಾ,
ಸರ್ಕಾರ ನಿಷ್ಕ್ರಿಯವಾದಾಗ ಚಳುವಳಿಗಳು ಜಾಗೃತವಾಗ್ತವೆ, ಎಲ್ಲ ವ್ಯವಸ್ಥೆಯಲ್ಲೂ ಅಷ್ಟೇನೆ. ಒಂದು ಸರ್ಕಾರನೇ ನಿಮ್ದಿದ್ದಾಗ ಅಹಿಂದ ಒಂದು ಚಳುವಳಿ ನಡೀಲಿ, ಕನ್ನಡ ಪರ ಕಾರ್ಯಕರ್ತ ಚಳುವಳಿ ಮಾಡಲಿ, ರೈತರ ಚಳುವಳಿ ಮಾಡದೆ ಮಾಡಲಿ ಅಂತ ಹೇಳಿದ್ರೆ ನೀವು ಕೆಲಸ ಮಾಡ್ತೀರಾ ಅಂತ ಆಗ್ಬಿಡುತ್ತೆ ಅವಾಗದು.
ಹ್ಞೂ ಮಾಡಲಿ ಮಾಡಲಿ ಸಿ ಸ್ವಾಭಿಮಾನ ಅನ್ನೋದು ಸರ್ಕಾರ ಬಂದು ನಿಮಗೆ ಸ್ವಾಭಿಮಾನವನ್ನು ಸರ್ಕಾರನೇ ಕೊಡಲೇಬೇಕಂತೇನಿಲ್ಲ.
ಜಗತ್ತಲ್ಲಿ ಯಾವುದೇ ಚಳುವಳಿ ಏನಕ್ಕಾಗುತ್ತೆ?
ಕರೆಕ್ಟ್ ನೋಡಿ, ಕೊರ್ ಕೊರ್ ಕೊರತೆ ಇದ್ದಾಗಲೂ ಚಳುವಳಿಗಳಾಗ್ತವೆ, ಕೊರತೆ ಇಲ್ದಲೇ ಇದ್ರೂ ಕೂಡ ಸುಭದ್ರ ಸಮಾಜವನ್ನು ನಿರ್ಮಾಣ ಮಾಡಬೇಕಾದ್ರೆ ಇಂತಹ ಚಳುವಳಿಗಳು, ಚರ್ಚೆಗಳು, ಸಂವಾದಗಳು ಆಗಬೇಕು.
ಕೊರತೆಗಳಿದ್ದಾಗ ಚಳುವಳಿ ಬರುತ್ತೆ. ಇಂಥದ್ದು ಸಮಸ್ಯೆ ಇದೆ ನಮ್ಮ ಇದನ್ನ ಈಡೇರಬೇಕು ಅಂತ. ಓಕೆ, ಹ್ಞೂ ಹ್ಞೂ ಓಕೆ, ಫೈನ್.
ಅದರೊಳಗೆ ಯಾವ ತಪ್ಪಿಲ್ಲ. ಅದರಿಂದ ಕಾಂಗ್ರೆಸ್ಗೆ ಅನುಕೂಲ ಆಗುತ್ತೆ.
ಹ್ಞೂ
ಆಮೇಲೆ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟಲ್ಲ ಎರಡ್ ಸಾವಿರದ ಮೂವತ್ತ್ ಮೂರಕ್ಕೂ ಕಾಂಗ್ರೆಸ್ಸೇ ಅಧಿಕಾರಕ್ಕೆ ಬರುತ್ತೆ. ಇನ್ನು ಹದಿನೈದು ವರ್ಷ ಕರ್ನಾಟಕದಲ್ಲಿ ಕಾಂಗ್ರೆಸ್ಸೇ ಅಧಿಕಾರಕ್ಕಿರುತ್ತೆ.
ಹ್ಞೂ ಓ, ಚುನಾವಣೆನೇ ಬೇಕಾಗಿಲ್ಲ, ಅವಿರೋಧ ಆಯ್ಕೆ ನಿಮ್ದು ಹಂಗಾದ್ರೆ.
ನೀವು ನೋಡಿ, ಇನ್ನು ಮುಂದೆ ಇಡೀ ದೇಶದ ಅವಿರೋಧ ಆಯ್ಕೆ ಮಾಡಕ್ಕೆ ಸಾಧ್ಯ ಆಗಲ್ಲ.
ಅವಿರೋ
ನೋಡಿ, ಮುಂದೆ ನಾನು ಹೇಳ್ತೀನಿ ಕೇಳಿ, ಇಡೀ ದೇಶದಲ್ಲಿ ನೀವು ತಿಳ್ಕೊಂಡಿರ್ಬೋದು, ಈಗ ನಾವು ಹಿಂದುಳಿದ ವರ್ಗಗಳ ಒಂದು ಸಮಿತಿ ಅಂತ ಮಾಡಿ ಇಡೀ ದೇಶದಲ್ಲಿ ಒಂದು ಸಂಘಟನೆ ನಡೀತಾ ಇದೆ.
ಓಕೆ ಓಕೆ ಹ್ಞೂ ಹ್ಞೂ
Rahul Gandhi ಅವರು ಮತ್ತೆ ಸಿದ್ದರಾಮಯ್ಯ ಅವರು ಕೂಡ ಮೆಂಬರ್ ಮಾಡಿದ್ದಾರೆ.
ಓಕೆ ಫೈನ್. ಹ್ಞೂ
ಸಿ ಏನಂದ್ರೆ ಇನ್ನು ಮುಂದಿನ ಹತ್ತು ವರ್ಷಗಳ ಕಾಲ, ಈಗ ಈ ಕಾಲ ಬಿಡಿ, ಮುಂದಿನ ಹತ್ತು
ಹ್ಞೂ.